ಇವಾಗ ನಮ್ಮ ಹಿರಿಯ ಗೌರವಾನ್ವಿತ ಎಚ್ ಗೋವಿಂದಪ್ಪನವರು ವೇದಿಕೆಯಿಂದ ಎರಡು ಮಾತುಗಳನ್ನು ಆಡಬೇಕು ಅಂತ ಕೋರ್ಕೋತಾ ಇದ್ದೀನಿ.
ಡಿಸ್ಟರ್ಬೆನ್ಸ್.
ಸರ್, ఇది మనది రికార్డ్ అవుతుంది, రికార్డ్ అవుతుంది దానికోసం.
ಪರಮ ಪೂಜ್ಯ ಜಗದ್ಗುರು ಹಂಪಿ ಹೇಮಕೂಟ ಶ್ರೀ ಗಾಯತ್ರಿ ಪೀಠ ಮಹಾಸಂಸ್ಥಾನಾಧೀಶ್ವರಾದಂಥ ಶ್ರೀ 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 ದಯಾನಂದಪುರಿ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ DP ಸುಬ್ರಹ್ಮಣ್ಯಂರವರೇ ಹಾಗೂ ಈ ತಂಡದ ನೇತೃತ್ವವನ್ನು ವಹಿಸಿರ್ತಕ್ಕಂಥ SV Mallappa ದೇವಳೂರವರೇ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ತೆಲುಗು devanga ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕೃಷ್ಣಮೂರ್ತಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚಿಟ್ಟ ಬಾಬುರವರೇ, ಮಾಜಿ ಕಾರ್ಯದರ್ಶಿಗಳಾದಂಥ ಧನಂಜಯರವರೇ, ಮತ್ತು ಕೊಳ್ಳೇಗಾಲದಿಂದ ಆಗಮಿಸಿರ್ತಕ್ಕಂಥ ಶ್ರೀ ಪರಮೇಶ್ವರಯ್ಯನವರೇ, ಶ್ರೀನಾಥ್ರವರೇ, ವೆಂಕಟರಾಮ್ರವರೇ, ಶಿವಕುಮಾರ್ರವರೇ, ಮತ್ತು ಚಂದ್ರಶೇಖರ್ ಅವರೇ, ಶಿವಶಂಕರಪ್ಪನವರೇ, ಮತ್ತು ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೆಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ಆಂಧ್ರ devanga ಕುಲ ಬಾಂಧವರೇ, ಬಂಧು ಭಗಿನಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ಈ ಒಂದು ಸಭೆ ತಡವಾಗಿ ಆದರೂ ಕೂಡ ನಡೀತಾ ಇದೆ. ಯಾಕೆಂತ ಹೇಳಿದ್ರೆ ಒಂದು ಟೀಮ್ ಮಾಡಲಿಕ್ಕೆ ಈ ಸಾರಿ ಯಾರೂ ಮುಂದಕ್ಕೆ ಬರಲಿಲ್ಲ ಅಂತಕ್ಕಂಥ ಒಂದು ಯೋಚನೆ ಇತ್ತು. ಈ ಮಧ್ಯದಲ್ಲಿ ಬಳ್ಳಾಪುರದ ಕೆಲ ಉತ್ಸಾಹಿ ಯುವಕರು ಮತ್ತು ಹಿರಿಯರು ಇಬ್ಬರೂ ಸೇರಿ ಈ ಒಂದು ಚೌಡೇಶ್ವರಿ ಸ್ವಾಭಿಮಾನಿ ತಂಡವನ್ನು ರಚಿಸಿಕೊಂಡಿದ್ದಾರೆ. ಆ ತಂಡಕ್ಕೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಹಾಗೂ ಶುಭಾಶಯಗಳು.
ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕುಲಬಾಂಧವರಲ್ಲಿ ನನ್ನ ಕೆಲವು ಮಾತುಗಳನ್ನು ನಾನು ಮನವಿ ಮಾಡಿಕೊಳ್ಳಲು ಇಚ್ಛಿಸ್ತೇನೆ. ನಾನು ಮೊಟ್ಟ ಮೊದಲಿಗೆ ದೊಡ್ಡಬಳ್ಳಾಪುರ, ಪೆದಡಪಲ್ಲಿ, ಬೆಂಗಳೂರು, ಗುಮ್ಮಘಟ್ಟ, ಕೆಲಮಂಗಲಂ, ಕೃಷ್ಣಗಿರಿ, ಮಾಂಬಳ್ಳಿ, ಬೆಳಕವಾಡಿ, ತಲಗವಾದಿ, ಮಳವಳ್ಳಿ, ಕೊಳ್ಳೇಗಾಲ ಮತ್ತು ಹೊಸೂರು ಮತ್ತು ದೊಡ್ಡಬಳ್ಳಾಪುರ ಎಲ್ಲ ಕಡೆಯ ನನ್ನ ಕುಲ ಬಾಂಧವರಿಗೆ ಮೊಟ್ಟ ಮೊದಲಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಯಾಕೆಂತ ಹೇಳಿದ್ರೆ ಎರಡು ಅವಧಿಗೆ ನಾನು ಅಧ್ಯಕ್ಷನಾಗಿ ಸ್ಪರ್ಧಿಸಿ ಕೇವಲ ಕೆಲವೇ ಅಂತರದಲ್ಲಿ ಸೋತಿರ್ತಕ್ಕಂಥ ಅಭ್ಯರ್ಥಿ ನಾನು. ಆದ್ದರಿಂದ ನನ್ನನ್ನು ಮುಖ್ಯವಾಗಿ ದೊಡ್ಡಬಳ್ಳಾಪುರದ ಜನತೆ ಏನಿದ್ದಾರೆ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಎಲೆಕ್ಷನಲ್ಲೂ ಸಹ ಅತಿ ಉತ್ಸಾಹವಾಗಿ ಸಾವಿರಾರು ಜನ ಬಂದು ನನ್ನನ್ನು ಆಯ್ಕೆ ಮಾಡಲು ಅವರು ಮತವನ್ನು ನೀಡಿ ನನ್ನ ಪ್ರೋತ್ಸಾಹಿಸಿದ್ದಾರೆ. ಅದು ಎಂದಿಗೂ ನನ್ನ ಜೀವನದಲ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳ್ತಾ ಇದ್ದೇನೆ. ಈ ಒಂದು ತಂಡ ಇವತ್ತು ಏನು ರಚಿಸಿದ್ದಾರೆ, ಕೆಲವು ಮಾತುಗಳು ನಿಮ್ಗೆ ಹೇಳಬೇಕಿಲ್ಲಿ ದೊಡ್ಡಬಳ್ಳಾಪುರದಲ್ಲಿ. ನಾನು ಏನಕ್ಕೆ ಮಾತು ಹೇಳ್ತಾ ಇದ್ದೆ ಅಂದರೆ, ಮೊದಲಿಗೆ ಯಾವುದೇ ಊರಿನ ಸಮಸ್ಯೆ ಇರಲಿಲ್ಲ. ದೊಡ್ಡಬಳ್ಳಾಪುರ ಅಥವಾ ಬೆಂಗಳೂರು ಅಂತಕ್ಕಂಥ ಸಮಸ್ಯೆಗಳಿರಲಿಲ್ಲ. ಎಲ್ಲರೂ ಒಟ್ಟಾಗಿ ನಿಂತ್ಕೊಳ್ತಾ ಇದ್ವಿ, ಗೆಲ್ತಾ ಇದ್ವಿ, ನಾವು ಸಂಘವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಒಂದು ಸಂದರ್ಭಕ್ಕೆ ಬಂದಾಗ ಕೆಲವರು ಸಂಘದ ಹಿತವನ್ನು ಬಯಸದೇ ಇರತಕ್ಕಂಥ ಕೆಲವರು ಏನು ಮಾಡಿದ್ರು, ದೊಡ್ಡಬಳ್ಳಾಪುರ ಬೆಂಗಳೂರು ಅಂತೇಳಿ ತಂದಿಟ್ಟರು. ಆವತ್ತಿಂದ ಇದುವರೆಗೂ ಸಹ ಪೆದ್ದಬಳ್ಳಾಪುರ ಟೀಮು, ಬೆಂಗಳೂರು ಟೀಮು ಅಂಥೇಳಿ ಇದು ನಡ್ಕೊಂಡ್ಬರ್ತಾ ಇದೆ. ಈ ಒಂದು ಸ್ಟಿಗ್ಮಾ ಏನು ಇದೊಂದು ಕಳಂಕ ಇದೆ, ಇದು ಹೋಗಬೇಕು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕುಲ ಬಾಂಧವರು ಆಂಧ್ರ ದೇವಾಂಗದವರೇ. ಕೊಟ್ಟು ತೆಗೆದಿದ್ದೇವೆ, ಅಲ್ಲಿವರು ಇಲ್ಲಿ ಬಂದಿದ್ದೇವೆ, ಇಲ್ಲಿ ಅಲ್ಲಿ ಹೋಗಿದ್ದೇವೆ. ಮತ್ತು ಬೆಂಗಳೂರು ಬಂದಿರೋರಲ್ಲ, ಬೆಂಗಳೂರಿನವರಲ್ಲ. ಮುಖ್ಯವಾಗಿ 2 ಸಲ ನನ್ನನ್ನು ನಿಲ್ಲಿಸಿ ದೊಡ್ಡಬಳ್ಳಾಪುರದವ್ರು ನಾನು ಪ್ರೋತ್ಸಾಹಿಸಿರಲ್ಲ. ನಾನು ದೊಡ್ಡಬಳ್ಳಾಪುರದವನ, ನಾನು ಬೆಂಗಳೂರಿನವನು. ಆದರೂ ಸಹ ಒಂದು ಟೀಮು, ದೊಡ್ಡಬಳ್ಳಾಪುರ ಟೀಮು ಅಂಥೇಳಿ ಮೊದಲಿಂದ ಹೆಸರಿರ್ತಕ್ಕಂಥ ಒಂದು ವಾಡಿಕೆ ಬಂದಿದೆ. ಅದು ಫಸ್ಟ್ ಹೋಗ್ಲಾಡಿಸ್ಬೇಕು ಒಂದು. ಎರಡನೇದು, ಈಗ ನಾನು ಒಂದು ಹೇಳೋದು, ಅವರು ದೊಡ್ಡಬಳ್ಳಾಪುರದವರು ಬೆಂಗಳೂರು ಅಂತ ಹೆಸರು ಇಟ್ಟ ಮೇಲೆ ನಾವು ದೊಡ್ಡಬಳ್ಳಾಪುರದಲ್ಲಿ ನಿಂತ್ಕೊಳ್ತಕ್ಕಂಥ ಎಲ್ಲರಿಗೂ ಅಭ್ಯರ್ಥಿಗಳು ಓಟ್ ಹಾಕ್ಬಿಡ್ಬೇಕು ಅಂತೇಳಿ ನೀವು ಹಾಕ್ತೀರಿ. ದೊಡ್ಡಬಳ್ಳಾಪುರದವರು ಎಷ್ಟು ಒಳ್ಳೆಯವರು ಅಂತ ಹೇಳಿದ್ರೆ ಮನೊಳಗಂತ ಓಟೇಸಮೋ ಮಿಗಿಲು ಬೆಂಗಳೂರು ಕೇಸ್ತಾಮೋ ಅಂತೇಳಿ ಬೆಂಗಳೂರಿನವ್ರಿಗೂ ಹಾಕ್ತೀರಿ, ಬಳ್ಳಾಪುರದಲ್ಲಿರೋರ್ಗೆ ಎಲ್ಲರಿಗೂ ಹಾಕ್ತೀರಿ. ಯಾಕಂದ್ರೆ 25 ಜನ ಬಳ್ಳಾಪುರದಲ್ಲಿ ಇರೋದಿಲ್ಲ, 25 ಜನ ದೊಡ್ಡಬಳ್ಳಾಪುರದಲ್ಲಿ ಇರೋದಿಲ್ಲ.
ಅವಾಗೇನಾಗುತ್ತೆ, ಎಲ್ಲ ಸ್ಪ್ಲಿಟ್ ಆಗೋಗುತ್ತೆ ಓಟು. ಕಮ್ಮಿ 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 ಬಂದು ಆ 7-8 ಜನ 10 ಜನ 10 ಓಟು 20 ಓಟು 30 ಓಟು, ಒಂದು ಓಟಲ್ಲಿ ವೆಂಕಟರಾಮ್ ಸೋತರು ಹೋದ್ ಸರಿ, ಒಂದೇ ಒಂದು ಓಟು. ಅದರಿಂದ ನೀವು ಯೋಚನೆ ಮಾಡಬೇಕು. ಈಗ ಅವರು ಬೆಂಗಳೂರು ಬಳ್ಳಾಪುರವ್ರು ಒಂದು ಓಟ್ ಹಾಕಲ್ಲ, ನಾವುಗಳು ಹಾಕಿರೋ ಓಟಿಗೆ ಅವ್ರು ಸ್ವಲ್ಪ ಹಾಕ್ತಾರೆ, ಇವ್ರು ನಮ್ಮವ್ರು ಇಲ್ಲಿಂದ ಅವ್ರ ಟೀಮ್ನಲ್ಲಿ ಗೆದ್ದು ಬಿಡ್ತಾರೆ ಒಂದು 4-5 ಜನ. ಈ ಸಲ ನಾನು ಹೇಳ್ತೀನಿ ಘಂಟಾಘೋಷವಾಗಿ, ಪ್ರೆಸ್ ಸರ್ ನನಗೊಂಥರ ನನಗೆ ಬಾಯಿಗೆ ಬೀಗ ಹಾಕ್ತಾಯಿದ್ರು, ಅಣ್ಣ నువ్వు ఏం మాట్లాడుతాను దేవుడు ఉన్నట్లు ఉండిపోయాడనా ಅಂತ, ಅಣ್ಣ దేవుడు ఉన్నట్లు ఉండిపోయాడు నువ్వు ఏం మాట్లాడుతానా ಅಂತ. ಅಂದರೆ ನಾನು ದೇವ್ರನ್ನ ಮಾಡಿ ಗುಡಿಯಲ್ಲಿ ಕೂರಿಸ್ಬಿಡೋರು, ಏನು ಮಾತಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಸಂಘದ ಉಳುಕುಗಳನ್ನು ಮಾತಾಡ್ಲಿಕ್ಕೆ ನಾನು ಬಿಡ್ತಾ ಇರಲಿಲ್ಲ. ಒಂದು ಯಾರ ಮೇಲೂ ಕೂಡ ನಾನು ದೂರ ಹೇಳೋ ಹಾಗಿಲ್ಲ. ನನಗೆ ಅವರು ಸರಿಯಿಲ್ಲ ಅಂತ ಗೊತ್ತಿದ್ರೂ ಸಹ ನಾನು ಅವ್ರ ಮೇಲೆ ದೂರ ಹೇಳಬಾರ್ದು. ಅಣ್ಣ ಏಮೇ ಮಾತಾಡೋದನ್ನ దేవుడు ఉన్నట్లు ఉండిపోయాಡ ನಾನು ಎಲೆಕ್ಷನ್ ಐತಂದೆ ಈ ಥರ ಹೇಳ್ತಾಯಿದ್ರು. ಆದರೆ ಒಂದು ಹೇಳ್ತೀನಿ ನಿಮಗೆ, ದೊಡ್ಡಬಳ್ಳಾಪುರದವರು ಅಷ್ಟು ಸ್ವಾಭಿಮಾನವಾಗಿ ನಮ್ಮ ಟೀಮ್ ಬೇಕು, ನಾವು ಗೆಲ್ಲಬೇಕು ಅಂತ ನಿಂತ್ಕೊಂಡ ಮೇಲೆ ನಮ್ಮ ವಿರುದ್ಧವಾಗಿ ಬೆಂಗಳೂರು ಪರವಾಗಿ ಮಾಡ್ತಕ್ಕಂಥ ಜನಕ್ಕೆ ನೀವು ಯಾಕೆ ಓಟ್ ಹಾಕಬೇಕು ಹೇಳಿ? ಇದೊಂದು ನೀವು ತಪ್ಪಿಸಿದ್ರೆ ಈ ಟೀಮಲ್ಲಿ ಇರ್ತಕ್ಕಂಥ 5-6 ಜನ ಗೆದ್ದೋಗ್ತಾರೆ. ಈ ಟೀಮಲ್ಲಿ ಇರ್ತಕ್ಕಂಥ 5-6 ಜನ ನಿಮ್ಗೆ ಗೆಲ್ಲೋದಕ್ಕೆ ನಿಮ್ಗೆ ಶಕ್ತಿ ಇದೆ. ನೀವು ಗೆಲ್ಸೋರ್ನ ಬಿಟ್ಟು, ನೀವು ಮಾಮೂಲಾಗಿ ಗೆಲ್ಸೋರ್ನ ಬಿಟ್ಟು ನೀವು ಇನ್ನೂ 5-6 ಜನ ಎಕ್ಸ್ಟ್ರಾ ಗೆಲ್ಲೋದಕ್ಕೆ ಸಾಧ್ಯ ಇದೆ ಈ ಟೀಮಲ್ಲಿ. ಈ ಟೀಮಲ್ಲೇ ನೀವು ಗೆಲ್ಸಕ್ಕಂಥ ಏನು 7-8-10 ಜನ ಇರ್ತಾರೆ, ಅವ್ರನ್ನ ಬಿಟ್ಟು ಮತ್ತೆ 7-8 ಜನ ನೀವು ಗೆಲ್ಲಿಸ್ಬೋದು. ಹೇಗೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಇಂದ ಅಲ್ಲಿಗೆ ಹೋಗಿರ್ತಕ್ಕಂಥ ವೋಟರ್ಸ್ಗೆ ಯಾರು ನಮ್ಮ ವಿರುದ್ಧವಾಗಿ ಈ ತಂಡದ ವಿರುದ್ಧವಾಗಿ ತಂಡಕ್ಕೆ ಅಲ್ಲಿ ನಿಂತ್ಕೊಂಡಿದ್ದಾರೆ ದೊಡ್ಡಬಳ್ಳಾಪುರದಿಂದ, ನಮ್ಮ ಮನೋಳನ ಎಟ್ಲನ ಏಡ್ಸಕ್ಕೆ ಅನ್ನ ಬಂಧುಲು ಬಳಗಾಲು, ಅವ್ರಿಗೆ ಯಾಕೆ ಬಳಗ ಇಲ್ಲ? ಮತ್ತೆ ಬೆಂಗಳೂರಿನಲ್ಲಿ ಆಗ್ತಕ್ಕಂಥ ನಮ್ಮ ಸದಸ್ಯರು ಏನು ಈ ಟೀಮಲ್ಲಿ ಇದ್ದಾರೆ, ಇವಾಗ ಇದರಲ್ಲಿದ್ದಾರೆ, ಬೆಂಗಳೂರಲ್ಲಿ ಈ ಟೀಮಲ್ಲಿದ್ದಾರೆ, ಬೆಂಗಳೂರಲ್ಲಿ ಈ ಟೀಮ್ ಓಟ್ ಹಾಕ್ತಾರಾ? ಹಾಕೋದಿಲ್ಲ. ಕನಸಲ್ಲೂ ನೆನ್ಸ್ಕೋಬೇಡಿ ದಯವಿಟ್ಟು. ದೊಡ್ಡಬಳ್ಳಾಪುರದಷ್ಟು ಉದಾರವಾಗಿ ಅವರಿಲ್ಲ. ಇದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಯಾಕೆ ಈ ಪಾಯಿಂಟ್ ತಂದೆ ಅಂತ ನನಗಿದು ಇಷ್ಟ ಇರಲಿಲ್ಲ. ಈ ಒಂದು ಮಾತನ್ನು ಹೇಳೋದಕ್ಕೆ ನನಗೆ ಸುತರಾಮ್ ಇಷ್ಟ ಇಲ್ಲ, ನನ್ನ ಆತ್ಮ ಒಪ್ತಾ ಇಲ್ಲ. ಆದರೂ ಸಹ ಎಲೆಕ್ಷನಲ್ಲಿ ನಂಬರ್ಸ್ ಎಂದ್ರೆ ಗೆಲ್ಸಿಂಡಾಮು, ಎಂದ್ರೆ ಗೆಲ್ಸ್ರಿ ಅನ್ನೋದೇ ಪ್ರಶ್ನೆ. ಸರ್ಕಾರ ಫಾರ್ಮ್ ಮಾಡಬೇಕಾದ್ರೂ ನಂಬರ್ಸೇ, ಸಂಘ ಫಾರ್ಮ್ ಮಾಡಬೇಕು ನಂಬರ್ಸೇ, ಇಷ್ಟು ಜನ ಡೈರೆಕ್ಟರ್ಗಳಿದ್ದಾರೆ, ಇಷ್ಟು ಜನ ಇದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಆ ಒಂದು ಕಾರಣಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಇವತ್ತು ಯಾರು ನಿಮ್ಮ ತಂಡದ ವಿರುದ್ಧವಾಗಿ ನಿಮ್ಮ ಬಂಧುಗಳಲ್ಲಿ ನಿಂತ್ಕೊಂಡಿದ್ದಾರೆ, ಮೊಟ್ಟ ಮೊದಲಿಗೆ ಅವ್ರನ್ನ ಸೋಲಿಸ್ಬೇಕು. ದಯವಿಟ್ಟು ದಯವಿಟ್ಟು ಅವ್ರನ್ನ ಸೋಲಿಸ್ಬೇಕು. ಯಾಕಂದ್ರೆ ಚಪ್ಪಾಳೆ ಬರ್ಬೇಕು. ಯಾಕಂದ್ರೆ ಕೆಲವು ಇನ್ನೂ ಮನಸ್ಸಲ್ಲಿ ಐತೆ, లేదప్ప చెప్తాను సర్లేదు ಅಂತ. సరి కాదు, నేను చెప్తాను సరిగ్గా ఉంది, నేను సరిగ్గా ఉంది. ఏ కోకప్ప, ఏ కోక, ఒక నిమిషం కోక, కోక కోక వర్క్ కూర్చో.
ಕೂಕ ಅವ್ರಿಗೆ ಮಾತಾಡೋದು 5 ನಿಮಿಷ ಕೂಕು. ಅದಕ್ಕೆ ಹೇಳ್ತಾ ಇದ್ದೀನಿ, ಇವತ್ತು ನನಗೆ ಒಂದು ಖುಷಿ ಏನಾಗ್ತದೆ, ವೆಂಕಟರಾಮು 79 ವರ್ಷ, 79 ಇಯರ್ಸ್. ಲಾಸ್ಟ್ ಟೈಮ್ ಆಯ್ತು ಒಂದೇ ಒಂದು ಹೋಟೆಲ್ ಸೋತ್ಬಿಟ್ಟಿದ್ದಾರೆ. ನಾನು ಮನೆಗೆ ಬಂದು ನೀವು ನಿಂತ್ಕೋಬೇಕು, ಮೂರನೇ ಸಲ ನೀವು ಗೆದ್ದೇ ಗೆಲ್ತೀರಿ. ಇಲ್ಲಪ್ಪ, ನಾನು ನಿಂತ್ಕೊಳ್ಳೋದಿಲ್ಲ. 2 ಸಲ ಸಾಹಸ ಮಾಡಿದ್ದೀನಿ, 2 ಸಲ ಸಾಹಸ ಮಾಡಿದ್ದೀನಿ, ನಮ್ಮ ಮನೇಲಿ ಒಪ್ತಾ ಇಲ್ಲ. ಮೂರನೇ ಸಲ ನಿಂತ್ಕೊಂಡು ಮತ್ತೆ ನೀವು ವಾಪಸ್ ಬರೋದು ನಮ್ಗೆ ಇಷ್ಟ ಇಲ್ಲ, ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇಲ್ಲ, ಅದಕ್ಕೋಸ್ಕರ ನಾನು ನಿಂತ್ಕೊಳ್ತಾ ಇಲ್ಲ. ಮೊದಲನೇ ಸಲ ನಾನು ನಿಂತ್ಕೊಂಡಾಗ ಸಮಸ್ಯೆ ಏನಾಯ್ತು ಗೊತ್ತಾ? ಇವತ್ತು ನಾವು ವೇದಿಕೆ ಮೇಲೆ ಎಲ್ಲರೂ ಇದ್ದೀವಿ, ಶಿವಕುಮಾರ್ ಇಲ್ಲೇ ಇದ್ದಾರೆ. ನಾನು ಸೋಲಕ್ಕೆ ಕಾರಣ ಶಿವಕುಮಾರ್. ಸಾರಿ, ನಾನು ಇದು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಆ ಪರಿಸ್ಥಿತಿ ಆ ಥರ ಇತ್ತು ಅವತ್ತು. ಏನಾಯಿತು, ನಾನು ಸಂಧಾನಕ್ಕೆ ಕಳಿಸ್ದೆ, ಶಿವಕುಮಾರ್ ಮನೆಗೆ ಒಬ್ಬನ ಸಂಧಾನಕ್ಕೆ ಕಳಿಸ್ದೆ. ಆದರೆ ಆ ಸಂಧಾನ ಯಶಸ್ವಿ ಆಗಲಿಲ್ಲ. ಅವರು ನಿಂತ್ಕೊಂಡ್ರು ಅಧ್ಯಕ್ಷನಿಗೆ, ನಾನು ನಿಂತ್ಕೊಂಡೆ. ಅವರು 800 ಚಿಲ್ಲರೆ ಓಟೆ ತಗೊಂಡ್ರು, ನಾನು 2000 ಚಿಲ್ಲರೆ ಓಟ್ ತಗೊಂಡೆ. ತಗೊಂಡು ನಾನು ಸೋತಿದ್ದು 412 ಓಟಲ್ಲಿ ಸೋತೋದೆ ಮೊದಲನೇ ಸಾರಿ. ಎರಡನೇ ಸಾರಿ ನಾವು ಗೆಲ್ಲೋ ಭರವಸೆ ಇತ್ತು. ಬಸ್ಗಳಲ್ಲಿ ಬಂದು ಚೀಟಿಗಳೆಲ್ಲ ಕಿತ್ಕೊಂಡು ಚೀಟಿಗಳನ್ನ ವಾಪಸ್ ಕೊಟ್ಟು, ಅವ್ರ ಚೀಟಿಗಳನ್ನ ವಾಪಸ್ ಕೊಟ್ಟು ಜನಗಳಿಗೆ ದಿಕ್ಕು ತಪ್ಪಿಸಿದ್ರು. ಕೊಳ್ಳೇಗಾಲದ ಕಡೆಯಿಂದ ಬರ್ತಕ್ಕಂಥ ಬಸ್ಗಳಲ್ಲಿ. ಕೊಳ್ಳೇಗಾಲದ ಎಂದ ಚಿತ್ರಪ್ಪ ಶಿವು ಆಯ್ನಾ, ಅದಕ್ಕೆ ಗೆದ್ದೋಗಿದಂತ ಅವ್ರು ಭಯ ಬಂದ್ಬಿಟ್ಟಿದ್ದು, ಯಾರ ಮಕ್ಕದಲ್ಲಿ ಕಳೆಗಳಿರಲಿಲ್ಲ. ಅಂಥ ಒಂದು ಎಲೆಕ್ಷನ್ ನಾನು ಮಾಡಿದ್ದೀನಿ, ಭಾಳ ಘನಘೋರವಾದಂಥ ಎಲೆಕ್ಷನ್ ನಾನು ಮಾಡಿದ್ದೀನಿ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಮಲ್ಲಪ್ಪ ದೇವ್ರ ಪಾಪ ಒಂದು ನೇತೃತ್ವ ವಹಿಸ್ಕೊಂಡು ಈ ಒಂದು ಟೀಮ್ ಮಾಡಬೇಕು ಅಂತಕ್ಕಂಥ ಒಂದು ಏನೋ ಒಂದು ಈ ಇದನ್ನು ತಗೊಂಡು ಮುಂದಕ್ಕೆ ಹೋಗಿದ್ದಾರೆ. ಅವರಿಗೆಲ್ಲ ಅವ್ರ ತಂಡಕ್ಕೆಲ್ಲ ಒಳ್ಳೆಯದಾಗಲಿ. ಒಂದು 1924ನೇ ಇಸ್ವಿಯಲ್ಲಿ, 1924ನೇ ಇಸ್ವಿಯಲ್ಲಿ ಆಂಧ್ರ ದೇವಾಂಗ ಸಂಘ ಹುಟ್ಟಿಕೊಂಡಿತು. ಅದಕ್ಕೆ ಮೊದಲು 1905ನೇ ಇಸ್ವಿಯಲ್ಲಿ ಇಡೀ ಕನ್ನಡ ದೇವಾಂಗ ಮತ್ತು ತೆಲುಗು ದೇವಾಂಗ ಎರಡೂ ಸೇರಿ ಒಂದೇ ಸಂಘ ಇತ್ತು. ಅದು ಮಾಡಿದ್ದು ನಮ್ಮ ತೆಲುಗು ದೇವಾಂಗ ಸಂಘದ ರಾವ್ ಬಹದ್ದೂರ್ ಉರುಕೊಂಡ ಹಂಪಯ್ಯನವರು ಬೆಂಗಳೂರಲ್ಲಿ ಬಂದು ಸಂಘ ಮಾಡಿದ್ರು 1905ನೇ ಇಸ್ವಿಯಲ್ಲಿ. ಮಾಡಿ ಆ ಒಂದು ದತ್ತಾತ್ರೇಯ ಗುರುಶಂಕರಯ್ಯನವರು ಅವರ ಮರಣದವರೆಗೂ ಸಹ ಅಲ್ಲಿ ಮೆಂಬರ್ ಆಗಿದ್ದರು, ಕನ್ನಡ ದೇವಾಂಗ ಸಂಘದಲ್ಲಿ ಮೆಂಬರ್ ಆಗಿದ್ದರು ದತ್ತಾತ್ರೇಯ ಗುರುಶಂಕರಯ್ಯನವರು, ಈ ಛತ್ರದ ಮಾಲೀಕರು. ಯಾಕೆಂದರೆ ಅವರು ಉರುಕೊಂಡ ಹಂಪಯ್ಯನವರಿಗೆ ಮನೆಗೆ ಹೆಣ್ಣು ಕೊಟ್ಟಂಥವರು ಯಾರು, ಗುರುಶಂಕರಯ್ಯನವರು. ಅವರು ಮೆಂಬರ್ ಆಗಿದ್ದರು ಅವಾಗ ಅಲ್ಲಿ ಆ ಸಂಘದಲ್ಲಿ, ಅದು ಹಂಗೆ ಕಂಟಿನ್ಯೂ ಆಗಿತ್ತು, ಆ ಮೆಂಬರ್ ತೆಗೀಲಿಲ್ಲ ಅವರು. ಹೀಗಾಗಿ ಮತ್ತೆ ಅಲ್ಲಿ ಜಗಳಗಳು ಬಂದು ಸ್ಪ್ಲಿಟ್ ಆಗಿ 1924ನೇ ಇಸ್ವಿಯಲ್ಲಿ ಕಿಲಾರಿ ರೋಡಲ್ಲಿ ಬಂದು ನಾವು ಆಂಧ್ರ ದೇವಾಂಗ ಸಂಗಮು ಅಂಥೇಳಿ ನಾವು ಮಾಡಿಕೊಂಡು ಇದುವರೆಗೂ ಬಂದಿದೆ. 100 ವರ್ಷ ಆಯಿತು. 24ನೇ ಇಸ್ವಿಗೆ 100 ವರ್ಷ ಆಯಿತು ಆಂಧ್ರ ದೇವಾಂಗ ಸಂಘ ಉಟ್ಕೊಂಡು 100 ವರ್ಷ ಶತಾಯುಷಿಗಳು ಈ ತಂಡದಲ್ಲಿ. ದಯವಿಟ್ಟು ಎಲ್ಲರೂ ಪರಿಚಯ ಇದೆ, ನನಗೆ ಜಾಸ್ತಿ ಮಾತಾಡೋಕ್ಕೆ ಸಮಯ ಇಲ್ಲ, ಇನ್ನು ಮಾತಾಡೋರು ಜಾಸ್ತಿ ಇದ್ದಾರೆ. ನಮ್ಮ ಕೃಷ್ಣಮೂರ್ತಿಯವ್ರು ಮಾತಾಡಬೇಕು, ಮಲ್ಲಪ್ಪದೇವ್ರು ಮಾತಾಡಬೇಕು, DPS ಅವ್ರು ಮಾತಾಡಬೇಕು, ಶಿವಶಂಕರಪ್ಪ ಮಾತಾಡಬೇಕು, ಮತ್ತು ಪರಮೇಶ್ మీరు ಮಾತಾಡವಲ್ಲ ಕೊಂಚ ಮಾತಾಡಿ. ನನಗೆ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ದಯವಿಟ್ಟು ನನಗೆ ನಿಮ್ಮ ಅನುಮತಿ ಮೇರೆಗೆ ನಾನು ಹೊರಡ್ತೇನೆ. ಯಾವುದೋ ಒಂದು ನನಗೆ ತುಂಬ ಬೇಕಾದವ್ರದ್ದು ಒಂದು ಬರ್ಡೇ ಇದೆ, 7:30ಗೆ ಜಯನಗರಕ್ಕೆ ನಾನು ರೀಚ್ ಆಗಬೇಕು. ನಿಮ್ಮೆಲ್ಲ ಕ್ಷಮೆ ಕೋರಿ ನನ್ನ ನಾಲ್ಕು ಮಾತುಗಳನ್ನೇನು ತಪ್ಪು ಮಾತಾಡಿದ್ರೆ ಕ್ಷಮಿಸಿ ನನ್ನನ್ನು ಬೀಳ್ಕೊಡ್ಬೇಕಂತೇಳಿ ನಿಮ್ಮೆಲ್ಲ ಸಾಷ್ಟಾಂಗ ನಮಸ್ಕಾರ ಮಾಡಿ ಈ ಒಂದು ತಂಡಕ್ಕೆ ನೀವು ಬೆಂಬಲ ನೀಡಬೇಕು ಅಂತೇಳಿ ಹೇಳ್ತಾ ಇದ್ದೀನಿ.